Audio Jungle.
ನಗರಸಭೆ ಅಧ್ಯಕ್ಷರ ವಿರುದ್ಧ ಅವಿಶ್ವಾಸ ಮಂಡನೆ ಮಾಡಲು ತುರ್ತಾಗಿ ವಿಶೇಷ ಸಾಮಾನ್ಯ ಸಭೆಯನ್ನು ಕರೆಯುವಂತೆ ಜೆಡಿಎಸ್ ಪಕ್ಷದ ನಗರಸಭೆ ಸದಸ್ಯರು ಸಾಮೂಹಿಕವಾಗಿ ಸೋಮವಾರದಂದು ನಗರಸಭೆಗೆ ಟಪಾಲು ಮೂಲಕ ಮನವಿ ನೀಡಿದ್ದಾರೆ.
ನಗರಸಭೆಗೆ ನೀಡಿದ ಮನವಿ ಪತ್ರದಲ್ಲಿ ಬರೆಯುವುದೇನೆಂದರೆ, ನಗರಸಭಾ ಸದಸ್ಯರುಗಳಾದ ನಾವುಗಳು ದಿನಾಂಕ ಇಪ್ಪತ್ತೆಂಟು ಮೂರು ಎರಡ್ ಸಾವಿರದ ಇಪ್ಪತ್ತೈದರಂದು ಹಾಸನ ನಗರಸಭಾ ಆಯುಕ್ತರಾದ ನಮಗೆ ಹಾಲಿ ಸದಸ್ಯರ ವಿರುದ್ಧ ಅವಿಶ್ವಾಸ ಮಂಡಿಸಲು ಪತ್ರ ಮುಖೇನ ಕೋರಿದ್ದೆವು. ಆದರೆ ನಾವುಗಳು ಅಧ್ಯಕ್ಷರ ವಿರುದ್ಧ ಅವಿಶ್ವಾಸ ನಿರ್ಣಯವನ್ನು ಮಂಡಿಸಿ ಕೋರಿದ್ದ ಅವಧಿ ಹತ್ತು ದಿನಗಳು ಕಳೆದಿದ್ದರೂ ಸಹ ನಿಯಮಾನುಸಾರ ಮತ್ತು ಕಾನೂನು ರೀತ್ಯ ಹಾಲಿ ನಗರಸಭಾ ಅಧ್ಯಕ್ಷರಾಗಲಿ ನಗರಸಭಾ ಆಯುಕ್ತರಾಗಲಿ ಇದುವರೆಗೂ ಅವಿಶ್ವಾಸ ನಿರ್ಣಯ ಮಂಡಿಸಲು ವಿಶೇಷ ತುರ್ತು ಸಭೆಯನ್ನು ಕರೆದಿರುವುದಿಲ್ಲ. ಆದುದರಿಂದ ಹಾಸನ ನಗರಸಭಾ ಅಧ್ಯಕ್ಷರ ವಿರುದ್ಧ ಹಾಸನ ನಗರಸಭಾ ಸದಸ್ಯರು ನಿಮಗೆ ಪತ್ರ ಮುಖೇನ ದಿನಾಂಕ ಇಪ್ಪತ್ತೆಂಟು ಮೂರು ಎರಡ್ ಸಾವಿರದ ಇಪ್ಪತ್ತೈದರಂದು ಅವಿಶ್ವಾಸ ನಿರ್ಣಯ ಮಂಡಿಸಲು ಸಭೆ ಕರೆಯುವಂತೆ ತಮಗೆ ಕೋರುವುದರಿಂದ ತಕ್ಷಣವೇ ಕರ್ನಾಟಕ ಪೌರಾಡಳಿತ ಕಾಯ್ದೆ ಕಾಲಂ ನಲವತ್ತೆರಡು ಅನ್ವಯ ಹಾಸನ ನಗರಸಭೆಯ ಅಧ್ಯಕ್ಷರ ವಿರುದ್ಧ ಅವಿಶ್ವಾಸ ನಿರ್ಣಯ ಮಂಡಿಸಲು ವಿಶೇಷ ತುರ್ತು ಸಭೆಯನ್ನು ಕರೆದು ಹಾಲಿ ಹಾಸನ ನಗರಸಭಾ ಅಧ್ಯಕ್ಷರ ವಿರುದ್ಧ ಅವಿಶ್ವಾಸ ನಿರ್ಣಯ ಮಂಡಿಸಲು ಅವಕಾಶ ನೀಡುವಂತೆ ಈ ಮೂಲಕ ಕೋರುತ್ತೇನೆ ಎಂದು ಮನವಿ ಪತ್ರದಲ್ಲಿ ಬರೆದಿದ್ದೇವೆ. ಇನ್ನು ನಗರಸಭೆ ಸದಸ್ಯ ಸಿಆರ್ ಶಂಕರ್ ಮಾಧ್ಯಮದೊಂದಿಗೆ ಮಾತನಾಡಿ, ಮಾಜಿ ಸಚಿವರಾದ ಎಚ್ ಡಿ ರೇವಣ್ಣನವರ ಸಮ್ಮುಖದಲ್ಲಿ ನಗರಸಭೆ ಜೆಡಿಎಸ್ ಸದಸ್ಯರೆಲ್ಲ ತೀರ್ಮಾನಕ್ಕೆ ಬಂದಿದ್ದು, ಈ ವೇಳೆ ಅಧ್ಯಕ್ಷರ ನೇಮಕದ ವೇಳೆ ನಮಗೆ ಮೂರು ತಿಂಗಳ ಅವಧಿ ಮೊದಲು ಬೇಕು ಎಂದು ಆಕಾಂಕ್ಷಿಗಳು ಪಟ್ಟು ಹಿಡಿದರು. ಈ ವೇಳೆ ಎಂ ಚಂದ್ರೇಗೌಡರು ನನಗೆ ಕೊಡಿ, ಮೂರು ತಿಂಗಳು ಸಾಕು ಎಂದರು. ಈ ನಿಟ್ಟಿನಲ್ಲಿ ಚಂದ್ರೇಗೌಡರಿಗೆ ಮೊದಲ ಅವಕಾಶ ನೀಡಿ ನಂತರ ಎರಡನೇ ಅವಧಿಗೆ ಗಿರೀಶ್ ಚನ್ನವೀರಪ್ಪ ಅವರಿಗೆ, ಮೂರನೇ ಅವಧಿಗೆ ಮುಸ್ಲಿಂ ಸಮುದಾಯ ನಗರಸಭೆ ಸದಸ್ಯರಾದ ಸೈಯದ್ ಅಕ್ಬರ್, ಅಮೀರ್ ಖಾನ್ ಸೇರಿದಂತೆ ಯಾರಾದರೂ ಈ ಸಮುದಾಯಕ್ಕೆ ಹಾಗೂ ನಾಲ್ಕನೆಯದಾಗಿ ಅಶ್ವಿನಿ ಮಹೇಶ್ ಅವರಿಗೆ ಕೊಡಲು ನಿರ್ಧರಿಸಲಾಯಿತು ಎಂದರು. ನಗರಸಭೆ ಸದಸ್ಯ ಕ್ರಾಂತಿ ಪ್ರಸಾದ್ ತ್ಯಾಗಿ ಮಾಧ್ಯಮದೊಂದಿಗೆ ಮಾತನಾಡಿ, ಮೂರು ತಿಂಗಳ ಅವಕಾಶ ವರಿಷ್ಠರು ಕೊಡಲಾಗಿದ್ದು, ಅವಧಿ ಮುಗಿದ ಮೇಲೆ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ಕೊಡುವಂತೆ ವರಿಷ್ಠರು ಸೂಚಿಸಿದ್ದು, ಆದರೆ ನಗರಸಭೆ ಅಧ್ಯಕ್ಷರಾದ ಎಂ ಚಂದ್ರೇಗೌಡರು ಮೇಯರ್ ಆಗಬೇಕು ಎಂದು ಅವಕಾಶ ಕೊಡಿ ಮತ್ತು ಬಜೆಟ್ ಮೀಟಿಂಗ್ ಕೂಡ ಕೇಳಿದಂತೆ ಕೊಡಲಾಗಿದೆ. ಆದರೆ ಮೇಯರ್ ಆಗಲು ನಮ್ಮ ಈ ಅವಧಿಯಲ್ಲಿ ಯಾರಿಗೂ ಸಿಗುವುದಿಲ್ಲ, ತಡವಾಗುತ್ತದೆ. ಚಂದ್ರೇಗೌಡರು ಎಲ್ಲವನ್ನು ಅರ್ಥ ಮಾಡಿಕೊಳ್ಳಬೇಕು ಎಂದು ಹೇಳಿದರು.
ಅವ್ರ ತೀರ್ಮಾನ ಕೈಗೊಳ್ಬೇಕು. ನಾವು ಅವ್ರ ತೀರ್ಮಾನಕ್ಕೆ ನಾವು ಇದು ಮಾಡೋಕ್ಕಾಗಲ್ಲ.
ಮೊನ್ನೆ ರೇವಣ್ಣ ಕೂಡ ಆಕ್ರೋಶ ವ್ಯಕ್ತಪಡಿಸಿದ್ರು, ನಿಮ್ಗೆ ಗೊತ್ತಿರ್ಬೇಕು.
ಹೌದೌದು, ರೇವಣ್ಣ ಸಾಹೇಬರು ಹೇಳಿದ್ರು, ನೋಡಪ್ಪ ನಿನಗೆ ಮೂರು ತಿಂಗಳಾಗಿದೆ, ಬೇರೆಯವರೆಲ್ಲ ಆಕಾಂಕ್ಷಿಗಳಿಲ್ವೇನಪ್ಪ, ಅವತ್ತು ಮಾತಿನಂತೆ ನೀನು ಸೂಕ್ತವಾಗಿ ರಾಜೀನಾಮೆ ಕೊಟ್ಟು ಅವ್ರಿಗೆ ಬಿಟ್ಕೊಡಪ್ಪ, ಅವಕಾಶ ಮಾಡಿಕೊಡು, ನಮ್ಮ ಪಕ್ಷದ ಗೌರವ ಏನಾಗುತ್ತೆ ಅಂದ್ಬಿಟ್ಟು ಅವರು ಹಿತವಚನ ಹೇಳಿದ್ರು. ರೇವಣ್ಣ ಸಾಹೇಬ್ರು ಏನು ಜೋರಾಗಿ ಇರ್ಲಿ, ಶಾಸಕರಲ್ಲಿ ಯಾರು ಏನು ಅವ್ರ ಬಗ್ಗೆ ಇದು ಮಾಡಲಿಲ್ಲ, ಹಿತವಚನದಿಂದಲೇ ಹೇಳಿದ್ರು, ಕೊಡಿ ಹೀಗಾಗಿದೆ, ಶಾಸಕರು ಕೊಡಿ ಹೀಗಾಗಿದೆ, ನಮ್ಮ ಗೌರವ ಹಾಸನದಲ್ಲಿ ಇದಾಯ್ತಾ ಇದೆ, ನಾಳೆ ನಾವು ಏನು ಹೇಳೋಣ, ಉತ್ತರ ಕೊಡೋಣ ಜನಕ್ಕೆ, ಆನ್ಸರ್ ಏನು ಹೇಳೋಣ.
ನಗರಸಭೆ ಅಧ್ಯಕ್ಷರು ರಾಜೀನಾಮೆ ಕೊಡೋದು ಒಳ್ಳೇದು.
ಅಥವಾ ಮುಂದುವರಿಯೋದು ಒಳ್ಳೇದು?
ಅಲ್ಲ, ವರಿಷ್ಠರು ಏನು ತೀರ್ಮಾನ ತಗೊಳ್ತಾರೆ ಅದಕ್ಕೆ ನಾವು ಬದ್ಧವಾಗಿರ್ತೀವಿ ಸರ್. ನಗರಸಭಾ ಸದಸ್ಯರಲ್ಲ, ಅಧ್ಯಕ್ಷರು, ಹೈಕಮಾಂಡ್ ನಮ್ಗೆ ಏನು ತೀರ್ಮಾನ ತಗೊಳುತ್ತೆ ಅದಕ್ಕೆ ನಾವು ಬದ್ಧವಾಗಿರ್ತೀವಿ ಬದ್ಧವಾಗಿರ್ತೀವಿ ಸರ್.
ಹೈಕಮಾಂಡ್ ಏನ್ ತೀರ್ಮಾನ ತಗೊಳುತ್ತೆ ತಗೊಳುತ್ತೆ ಅದಕ್ಕೆ ಬದ್ಧವಾಗಿದೆ. ಆಕ್ಚುಲಿ ಏನಾಗಿದೆ, ನಮ್ಮ ನಾಯಕರು ಸಿ ಆರ್ ಶಂಕರ್ ಅವರು ಹೇಳ್ದಂತೆ ಸುಮಾರು ಮೂರು ತಿಂಗಳು ಅವರಿಗೆ ಅವಕಾಶ ಕೊಟ್ಟಿದ್ದಾರೆ. ಅವಕಾಶ ಕೊಟ್ಟಂತ ಸಂದರ್ಭದಲ್ಲಿ ಆ ಅವಕಾಶನ ಉಪಯೋಗಿಸ್ಕೊಂಡಿಲ್ಲ.
Srinivas, TV forty six Malenadu news, Hassan.